ಸ್ನೇಹಿತರೆ ನಮಸ್ಕಾರ. ನಾನಿವಾಗ ಇರೋ ಸ್ಥಳ ತಾಳಗುಂದದ ಪ್ರಣವೇಶ್ವರ ಅನ್ನೋ ದೇಗುಲ ಇದು. ಇದೇ ಶಿವಾಲಯ karnataka ದ ಅತಿ ಪ್ರಾಚೀನವಾದ ಶಿವಾಲಯ. ಆ kadamba ವಂಶದ ಮಯೂರ ಓದಿದಂಥ ಸ್ಥಳ ಇದು. ಪ್ರಮುಖವಾದ ಸ್ತಂಭಶಾಸನಗಳು ನೋಡಿದ್ರೆ ಒಂದು ಈ ಸ್ತಂಭ ಶಾಸನವನ್ನು ನಾವು ಗುರ್ತಿರಬಹುದು. ಈ ಸ್ಥಳದಲ್ಲಿ ಬಂದು ಉತ್ಖನನ ಆಗಿ ಇಲ್ಲಿ ಬಂದು ಒಂದು ಶಾಸನ ಸಿಗತ್ತೆ. ನಮ್ಮ ಒಂದು ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ತಾ ಇದ್ರೆ ಅದು ತುಂಬ ದುರಂತ ಆಗತ್ತೆ. ಸ್ನೇಹಿತರೆ ನಮಸ್ಕಾರ. ನಾನಿವಾಗ ಇರೋ ಸ್ಥಳ ತಾಳಗುಂದದ ಪ್ರಣವೇಶ್ವರ ಅನ್ನೋ ದೇಗುಲ ಇದು. ಇದು karnataka ದ ಇತಿಹಾಸದಲ್ಲಿ ಒಂದು ಪ್ರಮುಖವಾದ ಸ್ಥಳ. ಏಕೆಂದ್ರೆ ನೀವು karnataka ದ ಇತಿಹಾಸವನ್ನು ತಿಳ್ಕೊಂಡಿದ್ರೆ karnataka ದ ಅತಿ ಪ್ರಾಚೀನ ಶಿವಾಲಯ ಯಾವುದು ಅಂದ್ರೆ ಯಾರಿಗೂ ಹೆಚ್ಚಾಗಿ ಗೊತ್ತಿರಲ್ಲ. ನೋಡಿ, ಇದೇ ಶಿವಾಲಯ karnataka ದ ಅತಿ ಪ್ರಾಚೀನವಾದ ಶಿವಾಲಯ. ಇನ್ನು ಈ ಒಂದು ಶಿವಾಲಯ ಸುಮಾರು 1800 ವರ್ಷಗಳ ಹಿಂದಿನ ಕಾಲಕ್ಕೆ ಕಟ್ಟಿರುವಂಥ ಶಿವಾಲಯ ಕೂಡ ಹೌದು. ಇದನ್ನ ಹಿಂದೆ ಬಂದು ಶಾತವಾಹನರ ಕಾಲದಲ್ಲೇ ಇದನ್ನ ಕಟ್ಟಿ ಇದನ್ನ ಪೂಜಿಸಲ್ಪಟ್ಟಿರ್ತಾರೆ. ಮುಂದೆ ಬಂದಂತಹ ಕದಂಬರು, ಆಮೇಲೆ ಬಂದಂತಹ ಒಂದು badami ಯ chalukya ರು, rashtrakuta ರು, ಕಲ್ಯಾಣದ chalukya ರು, hoysala ರ ಸಾಮ್ರಾಜ್ಯದವರೆಗೂ ಕೂಡ ಇದೊಂದು ಪ್ರಮುಖವಾದ ಒಂದು ಸ್ಥಳವಾಗಿತ್ತು. ಇದು karnataka ದ ಇತಿಹಾಸದಲ್ಲಿ ಒಂದು ತುಂಬಾ ಅತ್ಯಮೂಲ್ಯವಾದ ಸ್ಥಳ ಇದು. ಅದಕ್ಕೆ ಕಾರಣ ಏನಂದ್ರೆ, ನಾವು ಕನ್ನಡದ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ನಾವೇನು ಕರಿತೀವೋ ಮಯೂರ ಅಥವಾ ಮಯೂರನಿಂದ ಒಂದು ಕಟ್ಟಲ್ಪಟ್ಟ ಒಂದು kadamba ವಂಶ ಅಂತ ನಾವೇನ್ ಹೇಳ್ತೀವೋ ಆ kadamba ವಂಶದ ಮಯೂರ ಓದಿದಂತ ಸ್ಥಳ ಇದು. ಈ ಒಂದು ತಾಳಗುಂದ ಹಿಂದಿನ ಕಾಲದಲ್ಲಿ ಒಂದು ಅಗ್ರಹಾರವಾಗಿತ್ತು. ಇದೊಂಥರ ಶೈಕ್ಷಣಿಕ ಕೇಂದ್ರವೂ ಆಗಿತ್ತು. ಸೊ ಇದೇ ಸ್ಥಳದಲ್ಲಿ ನಮ್ಮ ಮಯೂರವರ್ಮ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಮುಂದೆ ಬಂದು ತನ್ನ ಒಂದು ಉನ್ನತ ವ್ಯಾಸಂಗಕ್ಕಾಗಿ ಬಂದು ಕಾಂಚೀಪುರಂಗೆ ಹೋದ ಬಗ್ಗೆ ನಮಗೆ ಸಾಕಷ್ಟು ದಾಖಲೆಗಳು ಸಿಗತ್ತೆ. ಸೊ ಹಾಗಾಗಿ ಇದೊಂದು ತುಂಬಾನೇ ಪ್ರಮುಖವಾದ ಸ್ಥಳ. ಬನ್ನಿ, ಈ ಒಂದು ಸ್ಥಳದಲ್ಲಿರೋ ಪ್ರಣವೇಶ್ವರ ದೇಗುಲ ಹೇಗಿದೆ ಅಂತ ನೋಡೋಣ. ನೀವು ನನ್ನ ಹಿಂದೆ ನೋಡ್ಬೋದು, ಇದು karnataka ದ ಒಂದು ಶಾಸನಗಳ ಒಂದು ವಿಭಾಗದಲ್ಲಿ ಅತಿ ಒಂದು ಮುಖ್ಯವಾದ ಶಾಸನ ಕೂಡ ಇದು. ಇದನ್ನ ಸ್ತಂಭ ಶಾಸನ ಅಂತ ಕರೀತಾರೆ. ಸಾಧಾರಣವಾಗಿ ನೀವು ಗುಪ್ತರ ಒಂದು ಶಾಸನ, ಕುತುಬ್ ಮಿನಾರ್ ಹತ್ರ ಒಂದು ಕಬ್ಬಿಣದ ಒಂದು ಶಾಸನ ಇದೆ, ಅದು ಕೂಡ ಒಂದು ಸ್ತಂಭ ಶಾಸನವೇ. ಹೀಗೆ ಸ್ತಂಭ ಶಾಸನಗಳಲ್ಲಿ karnataka ದಲ್ಲಿ ಪ್ರಮುಖವಾದ ಸ್ತಂಭ ಶಾಸನಗಳು ನೋಡಿದ್ರೆ ಒಂದು ಈ ಸ್ತಂಭ ಶಾಸನವನ್ನ ನಾವು ಗುರ್ತಿರಬಹುದು. ಇನ್ನೊಂದು ಹಲ್ಮಿಡಿ ಶಾಸನ ಏನಿದೆಯೋ ಅದು ಕೂಡ ಒಂದು ಸ್ತಂಭ ಶಾಸನನೇ ಆಗಿದೆ. ಇನ್ನು ಪಟ್ಟದಕಲ್ಲಿನಲ್ಲಿ ಎರಡನೇ ವಿಕ್ರಮಾದಿತ್ಯನು ಕಂಚಿಯ ಪಲ್ಲವರನ್ನು ಸೋಲಿಸಿದ ಸವಿನೆನಪಿಗಾಗಿ ಹಾಕ್ಸಿರೋ ಶಾಸನ ಒಂದಿದೆ, ಅದು ಕೂಡ ಸ್ತಂಭ ಶಾಸನ. ಇನ್ನು ಈ ಸ್ತಂಭ ಶಾಸನದ ಮತ್ತೊಂದು ವಿಶೇಷತೆ ಏನು ಅಂದ್ರೆ, ನಾವು ಸಾಧಾರಣವಾಗಿ ಮಯೂರನ ಬಗ್ಗೆ ಏನಾದ್ರು ತಿಳ್ಕೊಬೇಕಂದ್ರೆ, ಅಂದ್ರೆ ಮಯೂರ ಯಾವ ರೀತಿ ಅವನು ಪಲ್ಲವರನ್ನ ಸೋಲಿಸ್ತಾ ಅಥವಾ ಯಾವ ರೀತಿ ಅವನು ಇಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಂಡಿದ್ದ, ಹೀಗೆ ಅವನ ಒಂದು ಜೀವನದ ಒಂದು ಸಮಗ್ರವಾದ ಮಾಹಿತಿ ಏನಿದೆ ಆ ಮಾಹಿತಿಯನ್ನು ದಾಖಲೆ ಮಾಡಿರುವಂತ ಶಾಸನ ಕೂಡ ಇಲ್ಲೇ ಇದೆ. ಆ ಶಾಸನನ ಬನ್ನಿ ಹತ್ರದಿಂದ ನೋಡೋಣ.
ಮಯೂರನ ಸಂದರ್ಭದಲ್ಲಿ ಹಾಕ್ಸಿರೋ ಶಾಸನ ಅಲ್ಲ, ಬದಲಾಗಿ ಈ ಒಂದು ಶಾಸನವನ್ನ ಕದಂಬರಲ್ಲಿ ಮತ್ತೊಬ್ಬ ದೊರೆ ಆಗಿದ್ದಂತಹ ಬಂದು ವಿಷ್ಣುವರ್ಮನು ಈ ಒಂದು ಶಾಸನವನ್ನ ಹಾಕಿ ಮಯೂರವರ್ಮನ ಜೀವನವನ್ನ ಕಟ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ದಾನೆ. ಸೊ ಇದುವೇ ನಮ್ಮ ಮಯೂರವರ್ಮನ ಒಟ್ಟಾರೆ ಜೀವನದ ಸಾಧನೆಯನ್ನು ಹೇಳುವಂತ ಸ್ತಂಭ ಶಾಸನ.
ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಈ ಒಂದು ಸ್ಥಳದ ಮತ್ತೊಂದು ಮಹತ್ವ ಏನಂದ್ರೆ, ಇದೇ ಸ್ಥಳದಲ್ಲಿ ಸುಮಾರು ಈಗ ಒಂದು 10-15 ವರ್ಷಗಳ ಹಿಂದೆ ಬಂದು ಉತ್ಖನನ ಆಗಿ ನೀವೀಗ ಏನ್ ನೋಡ್ತಾ ಇದ್ದೀರಾ, ಈಗ ಈ ಒಂದು ಸ್ಥಳದಲ್ಲಿ ನೋಡ್ಕೊಳ್ಳಿ, ಈಗ ಈ ಸ್ಥಳದಲ್ಲಿ ಈ ನೆಲದ ಆಳ ಏನ್ ನೀವು ನೋಡ್ತಾ ಇದ್ದೀರಾ, ಈ ಸ್ಥಳದಲ್ಲಿ ಬಂದು ಉತ್ಖನನ ಆಗಿ ಇಲ್ಲಿ ಬಂದು ಒಂದು ಶಾಸನ ಸಿಗತ್ತೆ. ಅದನ್ನ ತಾಳಗುಂದದ ಸಿಂಹ ಕಟಾಂಜನ ಶಾಸನ ಅಂತ ಕೂಡ ಕರೀತಾರೆ. ಅದನ್ನ ಕೆಲವರು ಇತಿಹಾಸಕಾರರು, ಅದರಲ್ಲಿ ಕೇಶವ್ ಅನ್ನುವ ಒಬ್ರು ASIನ ಅಧಿಕಾರಿಯವರು ಹೇಳಿದ ಪ್ರಕಾರ ಅದು ಹಲ್ಮಿಡಿಗಿಂತ ಹಿಂದಿನ ಶಾಸನ ಅಂತ ಕೂಡ ಹೇಳಿದ್ರು. ಅದು ಹಲ್ಮಿಡಿಗಿಂತ ಹಿಂದಿನ ಶಾಸನವೋ ಅಥವಾ ಹಲ್ಮಿಡಿಯ ನಂತರ ಬಂದ ಶಾಸನ ಅನ್ನೋದು ಈಗಲೂ ಸಾಕಷ್ಟು ಒಂದು ಚರ್ಚೆಯ ವಿಷಯವಾಗಿದೆ. ಆದ್ರೆ ಇಲ್ಲಿ ಆದಂತ ಒಂದು ಉತ್ಖನನದಿಂದ ಈ ಒಂದು ವಿಷಯ ತಿಳಿದಿದ್ದು, ಹಾಗೆ ಇಲ್ಲಿ ಇನ್ನೂ ಸಾಕಷ್ಟು ಉತ್ಖನನಗಳು ಆಗ್ಬೇಕಾಗಿರೋ ಒಂದು ಸಾಧ್ಯತೆಗಳು ತುಂಬಾ ಇದೆ. ಮುಂದಿನ ದಿನಗಳಲ್ಲಿ ಆಗತ್ತೆ ಅಂತ ಎಲ್ರೂ ನಿರೀಕ್ಷೆ ಮಾಡೋಣ. ಇನ್ನು ನೀವಿಲ್ಲಿ ಬಂದು ನೋಡ್ಬೋದು. ನೀವಿಲ್ಲಿ ನೋಡಿದ್ರೆ ಇಲ್ಲಿ ಸಾಕಷ್ಟು ಪಳೆಯುಳಿಕೆಗಳು ಹಿಂದಿನ ಕಾಲದೆಲ್ಲ ನಿಮ್ಗೆ ಕಾಣುತ್ತೆ. ಅದರಲ್ಲೂ ಪ್ರಮುಖವಾಗಿ ಇಲ್ಲಿ ನೋಡಿದ್ರೆ ನಿಮ್ಗೆ ಕನ್ನಡದ ಶಾಸನಗಳು ಅಲ್ಲಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಕನ್ನಡ ಶಾಸನ ಇದೆ. ಇನ್ನು ಇದೇ ಸ್ಥಳದಲ್ಲಿ ಮತ್ತೊಂದು ಕನ್ನಡ ಶಾಸನ ಕೂಡ ಇದೆ. ನೋಡಿ, ನಮ್ಮವರ ಬೇಜವಾಬ್ದಾರಿತನ ಯಾವ ರೀತಿ ಇರುತ್ತೆ ಅಂತ. ಇದೆಲ್ಲ ಒಂದು ನಮ್ಮ ರಾಷ್ಟ್ರೀಯ ಸ್ಮಾರಕವಾಗಬೇಕಾಗಿತ್ತು, ಅಥವಾ ಒಂದು ಕನ್ನಡಿಗರ ಒಂದು ಭವ್ಯ ಇತಿಹಾಸವನ್ನು ದಾಖಲೆ ಮಾಡಿರುವಂಥ ನಿದರ್ಶನಗಳು. ಆ ಒಂದು ಶಾಸನವನ್ನ ಯಾವ ರೀತಿ ಒರಗಿಸಿಟ್ಟಿದ್ದಾರೆ ಅಂತ ನೀವೇ ನೋಡ್ಬೋದು. ಇದು ನಮಗೆ, ನಮ್ಮ ಕನ್ನಡಿಗರಿಗೆ ಇತಿಹಾಸದ ಒಂದು ಪ್ರಜ್ಞೆನೇ ಇಲ್ವೇನೋ ಅನ್ನೋದಕ್ಕೆ ಒಂದು ಸಾಕ್ಷಿ ಕೂಡ ಹೌದು. ಹಾಗಾಗಿ ಈ ಭಾಗದಲ್ಲಿರುವಂಥ ಜನಗಳು ದಯವಿಟ್ಟು ನಿಮ್ಗೊಂದು ಕಳಕಳಿಯ ಮನವಿ, ಇಲ್ಲಿರೋ ಶಾಸನಗಳನ್ನ ಸರಿಯಾದ ರೀತಿ ಪ್ರಿಸರ್ವ್ ಮಾಡಿ ಇದನ್ನ ಮುಂದಿನ ತಲೆಮಾರಿಗೂ ನಾವು ಸಾಗಿಸ್ಬೇಕಾಗಿದೆ. ಯಾಕೆಂದ್ರೆ ನಾವ್ ಎಷ್ಟು ವರ್ಷ ಇರ್ತೀವೋ ನಮಗೆ ಗೊತ್ತಿಲ್ಲ. ನಮ್ಮ ಒಂದು ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ದೇ ಇದ್ರೆ ಅದು ತುಂಬಾ ದುರಂತ ಆಗತ್ತೆ. ಸ್ನೇಹಿತರೆ, ಇದಾಗಿತ್ತು ಪ್ರಣವೇಶ್ವರ ದೇಗುಲದ ಒಂದು ದರ್ಶನ. ಸೊ ಇದ್ರ ಜೊತೆಗೆ ನಾನು ಮಯೂರವರ್ಮನ ಒಂದು ಇತಿಹಾಸದ ಬಗ್ಗೆ ಹೇಳ್ಬೇಕಂದಾಗ, ಸುಮಾರು ನೀವು 4ನೇ ಶತಮಾನದ ಒಂದು ಆಸುಪಾಸಿನಲ್ಲಿ ತಗೊಂಡ್ರೆ ಹಿಂದೆ ಒಂದು ನಮ್ಮ karnataka ಇರ್ಬೋದು ಅಥವಾ ದಕ್ಷಿಣ ಭಾರತ ಇರ್ಬೋದು, ಅಥವಾ ಹಿಂದೆ karnataka ಇರ್ಬೋದು ಅಥವಾ ಭಾರತದ ಅನೇಕ ಭಾಗಗಳಲ್ಲಿ ಆಡಳಿತಾತ್ಮಕವಾಗಿ ಹೆಚ್ಚಾಗಿ ಪ್ರಾಕೃತವನ್ನ ಅಥವಾ ಸಂಸ್ಕೃತವನ್ನ ಬಳಸುವ ಒಂದು ಪದ್ಧತಿ ಇತ್ತು. ಮೊಟ್ಟ ಮೊದಲ ಬಾರಿಗೆ ಕನ್ನಡವನ್ನ ಅಥವಾ ಸ್ಥಳೀಯ ನುಡಿಯನ್ನ ಒಂದು ಆಡಳಿತದ ಭಾಷೆಯಾಗಿ ತರೋದು ತುಂಬಾನೇ ಒಂದು ಮುಖ್ಯವಾದ ಕೆಲಸ ಆಗಿತ್ತು. ಆ ಕೆಲಸವನ್ನ ಕೂಡ ಮಾಡಿದ್ದು ನಮ್ಮದೇ ಮಯೂರವರ್ಮ.
ಸೊ ಇದರಿಂದ ಒಂದು ದೊಡ್ಡ ಕಥೆನೇ ಇದೆ. ಏನಂದ್ರೆ, ಈ ಒಂದು ಸ್ಥಳದಲ್ಲಿ ಏನು ತನ್ನ ಒಂದು ಪ್ರಾಥಮಿಕ ಈ ಒಂದು ಸ್ಥಳದಲ್ಲಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಏನು ಮಯೂರ ಮಾಡ್ತಾನೋ, ಇದರ ನಂತರ ಬಂದು ಉನ್ನತ ಶಿಕ್ಷಣಕ್ಕಾಗಿ ಪಲ್ಲವರ ನಾಡಿಗೆ, ಅದರಲ್ಲೂ ಅವರ ರಾಜಧಾನಿಯಾದ ಕಾಂಚೀಪುರಂಗೆ ಹೋಗಿರ್ತಾನೆ. ಆ ಒಂದು ಕಾಂಚೀಪುರಂನಲ್ಲಿ ಅಲ್ಲಿದ್ದಂಥ ಒಬ್ಬ ಕುದುರೆ ಸವಾರನಿಂದ ಅವಮಾನಕ್ಕೊಳಗಾದಂತಹ ಒಂದು ಮಯೂರವರ್ಮ ಮುಂದೆ ಶಿವಸ್ಕಂದ ವರ್ಮನ ಬಳಿ ಹೋಗಿ ಅವನಿಗಾದ ಅವಮಾನವನ್ನು ತಿಳಿಸ್ತಾನೆ. ಆದರೆ ಶಿವಸ್ಕಂದ ವರ್ಮ ಮಯೂರನ ಈ ಒಂದು ದೂರಿನ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಇದರಿಂದ ನೊಂದಂತಹ ಒಂದು ಮಯೂರವರ್ಮ ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಚಿತ್ರದುರ್ಗದ ಒಂದು ಚಂದವಳ್ಳಿ ಅಂತ ನಾವೇನ್ ನೋಡ್ತೀವೋ ಆ ಸ್ಥಳದಲ್ಲಿ ಬಂದು ಅಲ್ಲಿದ್ದಂತಹ ಸ್ಥಳೀಯರನ್ನೆಲ್ಲ ಸಂಘಟಿಸಿ ಬಂದು ಒಂದು ಸೈನ್ಯವನ್ನ ರೆಡಿ ಮಾಡ್ತಾನೆ. ಆ ಸೈನ್ಯವನ್ನ ತಯಾರು ಮಾಡಿಕೊಂಡು ಮುಂದೆ ಇದೇ ಪಲ್ಲವರ್ಮನ ಮೇಲೆ ಯುದ್ಧ ಮಾಡಿ ಗೆಲ್ತಾನೆ. ಅದೊಂದು ಗೆರಿಲ್ಲಾ ಮಾದರಿಯ ಯುದ್ಧ ಆಗಿತ್ತು ಅಂತ ಸಾಕಷ್ಟು ಇತಿಹಾಸಕಾರರು ಹೇಳಿದ್ದಾರೆ. ಇನ್ನು ಈ ಒಂದು ಘಟನೆಗಳ ನಂತರ ಮಯೂರವರ್ಮ ತನ್ನದೇ ಆದ ಒಂದು ಸಾಮ್ರಾಜ್ಯ ಅಂದ್ರೆ kadamba ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅದನ್ನ ರಾಜಧಾನಿಯಾಗಿ ಕನ್ನಡಿಗರ ಒಂದು ಮೊಟ್ಟ ಮೊದಲ ರಾಜಧಾನಿ ಅಂತ ಕರೆಸ್ಕೊಳ್ತಿರೋ banavasi ಯನ್ನು ಮಾಡ್ಕೊತಾನೆ. ಆ ಒಂದು ಸ್ಥಳದಲ್ಲಿ ನೆಲೆ ನಿಂತು ಮುಂದಿನ ದಿನಗಳಲ್ಲಿ ಸುಮಾರು 200 ವರ್ಷಕ್ಕೂ ಹೆಚ್ಚಿನ ಕಾಲ ಬಂದು kadamba ಸಾಮ್ರಾಜ್ಯವನ್ನು ಕನ್ನಡವನ್ನ ಪೋಷಿಸುತ್ತಾ, ಕನ್ನಡಿಗರನ್ನ ಪೋಷಿಸುತ್ತಾ ಸುಮಾರು 200 ವರ್ಷಗಳ ಕಾಲ ದೀರ್ಘವಾದ ಒಂದು ರಾಜ್ಯದ ಒಂದು ಆಡಳಿತವನ್ನು ಮಾಡ್ತಾರೆ. ಇದಾಗಿತ್ತು ನಮ್ಮ banavasi ಕದಂಬರ ಒಂದು ಇತಿಹಾಸ ಮತ್ತೆ ಅವರ ಮೊದಲನೇ ರಾಜಧಾನಿಯಾದ banavasi ಯ ಬಗ್ಗೆ ಹಾಗೂ ನಮ್ಮ karnataka ದ ಅತಿ ಪ್ರಾಚೀನ ದೇವಾಲಯ ಆಗಿರುವಂತಹ ಈ ಒಂದು ಪ್ರಣವೇಶ್ವರ ದೇಗುಲದ ಬಗ್ಗೆ ಮಾಹಿತಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಕನ್ನಡಿಗರ ಇತಿಹಾಸದ ಕುರಿತಾಗಿ ಮತ್ತಷ್ಟು ಒಂದು ಒಳ್ಳೆ ಮಾಹಿತಿಯನ್ನ ನಾನು ನಿಮಗೋಸ್ಕರ ತರ್ತೀನಿ. ಅಲ್ಲಿವರೆಗೂ ಜೈ karnataka, ಜೈ ಭುವನೇಶ್ವರಿ.
ಕನ್ನಡ ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.